ಓಯ್ ಮೂದೇವಿ ಕಲಿಯೋ ಕನ್ನಡ ಓಯ್ ಮೂದೇವಿ ಕಲಿಯೋ ಕನ್ನಡ ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ ನಮ್ಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ ಕರ್ನಾಟಕದ ಭಾಷೆ ಕನ್ನಡ ಇದು ನೆನಪಿದ್ರೆ ಬೇರೆನು ಬೇಡ ಎಲ್ಲಿಂದ ನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ ಎಲ್ಲಿಂದ ನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ ಮಾತಾಡೋಕೆ ಹೇಳ್ಕೊಡ್ಬೇಕಾ ಹೊಟ್ಟೆಗೆನು ತಿಂತೀರಿ ಓ ಮೂದೇವಿ ಕಲಿಯೋ ಕನ್ನಡ ಓ ಮಾತಾಡೋ ಕನ್ನಡ ಪೀಪಲ್ ನೈಸು ಅಂತೀರಿ ಪೀಪಲ್ ನೈಸು ಅಂತೀರಿ ಮನಸ್ಸು ಸಾಫ್ಟು ಅಂತೀರಿ ಪೀಪಲ್ ನೈಸು ಅಂತೀರಿ ಮನಸ್ಸು ಸಾಫ್ಟು ಅಂತೀರಿ ಸ್ಟಾರ್ಟ್ಅಪ್ ಅಂತ ಬರ್ತೀರಿ ಯೂನಿಕಾನ್ ಮಾಡ್ತೀರಿ ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ ಹೊಟ್ಟೆಗೆ ತಿಂತೀರಿ ಓ ಮೂದೇವಿ कलियो तो कन्नडा ओ मुदेवी मतड़ो कन्नडा कल कल कल्तरे निम्ष शरणूरी भाषे कल कल्तरे निम्ष शरणूरी भाषे नम् देवरू रि मतड़ोकू हेल्कोट वोट तलियो कन्नडा ओ श्री श्रीदेवी कलियम कन्नडा او مو دې وی کندا کلي